ನಮಸ್ಕಾರ ನಾನು ಗಿರೀಶ್ ಬುಡ್ವನಗೌಡ್ರ ಅಂತ ಹೇಳಿ ನಿನ್ನೆ ನಡೀತಕ್ಕಂಥ ಸಮಾಜದ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕು ಕುರಿತು ನಾವು ದಿನಾಂಕ ಈ ದಿನ ಮೂರು ಗಂಟೆಗೆ ಸಭೆಯನ್ನು ಏರ್ಪಡಿಸಿದ್ದು ಅದಕ್ಕೆ ತಮ್ಮ ಸಮಾಜದ ಮುಖಂಡರೆಲ್ಲರೂ ಬರಬೇಕಾಗಿ ವಿನಂತಿ ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್ ಹಿಂದೆ ಭೇಟಿ ಕೊಡಿ ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್ ಗುತ್ತಲ್ ರೋಡ್ ರಾಣಿಬನ್ನ ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ ಇನ್ನು ಏತಕ್ಕಾಗಿ ಕಾಯುತ್ತೆ ಹಿಂದೆ ಬೇಟೆಪುಡಿ ವೆಂಕಟೇಶ್ ಜ್ಯುವೆಲರ್ಸ್ ದುರ್ಗಾ ಸರ್ಕಲ್ ಗುತ್ತಲ್ ರೋಡ್ ರಾಣೆಬೀಟ್